ಬಿಗ್ ಬಾಸ್ ಕನ್ನಡ season11ರ ಸ್ಪರ್ಧಿಗಳ ಪಟ್ಟಿ: ಪಾರು ಸೀರಿಯಲ್ ಖ್ಯಾತಿಯ ಮೋಕ್ಷಿತಾ ಪೈ, ಗೀತಾ ಸೀರಿಯಲ್ ಖ್ಯಾತಿಯ ಭವ್ಯ ಗೌಡ, ಚೆಲ್ಲಾಟ ಚಿತ್ರದ ನಟಿ ರೇಖಾ, ನಟ ಅನಿರುದ್ಧ್, ನಟ ತ್ರಿವಿಕ್ರಮ್, ಸೋಷಿಯಲ್ ಮೀಡಿಯಾ ಖ್ಯಾತಿಯ ವರ್ಷ ಕಾವೇರಿ, ಟ್ರಾವೆಲ್ ವ್ಲಾಗರ್ ಆಗಿರ್ತಕ್ಕಂಥ ಗಗನ್ ಶ್ರೀನಿವಾಸ್, ಕಿರುತೆರೆ ನಟಿ ಜ್ಯೋತಿ ರೈ, ಸೋಷಿಯಲ್ ಮೀಡಿಯಾ ಸ್ಟಾರ್ ಆದಂಥ ವರುಣ್, ಕಿರುತೆರೆ ಹಾಗೂ ಸಿನಿಮಾ ನಟರಾದಂಥ ಶಿಶಿರ್, ಕಾಮಿಡಿ ಶೋಸ್ ಹಾಗೂ ಮಜಾ ಭಾರತ ಖ್ಯಾತಿಯ ರಾಗಿಣಿ ರಾಘು, ಆ್ಯಂಕರ್ ಜಾಹ್ನವಿ, ಚಪ್ಪಾಳೆ, ಎಕ್ಸ್ಕ್ಯೂಸ್ ಮೀ ಮುಂತಾದ ಸಿನಿಮಾಗಳನ್ನು ನಟಿಸಿರ್ತಕ್ಕಂಥ ಸುನಿಲ್ ರಾವ್ ಹಾಗೂ ಕಿರುತೆರೆ ನಟಿ ಸುಕೃತ, ಸೋಷಿಯಲ್ ಮೀಡಿಯಾ ಸ್ಟಾರ್ ಆದಂಥ ಭೂಮಿಕಾ ಬಸವರಾಜ್, ಗಿಚ್ಚಿಗಿಲಿಗಿಲಿ ಹಾಗೂ ಮಜಾ ಭಾರತ ಖ್ಯಾತಿಯ ಜಗ್ಗಪ್ಪ, ರಾಜಾರಾಣಿ ಹಾಗೂ ಕಾಮಿಡಿ ಕಿಲಾಡಿಗಳು ಶೋ ಖ್ಯಾತಿಯ ಮಾನಸ, ಸೋಷಿಯಲ್ ಮೀಡಿಯಾ ಸ್ಟಾರ್ ಹಾಗೂ ಸಮಾಜ ಸೇವಕಿ ಎಂದು ಗುರುತಿಸಿಕೊಂಡಿರ್ತಕ್ಕಂಥ ಅನು, ಒಲವಿನ ನಿಲ್ದಾಣ ಸೀರಿಯಲ್ ಖ್ಯಾತಿಯ ಅಕ್ಷಯ್ ನಾಯಕ್.